ಜನವರಿ 16ನೇ ತಾರೀಕು ಉತ್ಸವ, ಅಂದರೆ ಮಕರ ಸಂಕ್ರಾಂತಿ ಆಗಿ 2 ದಿವಸಕ್ಕೆ.
ಮಾತಾಡಲ್ಲ. ನಾನು ಹೊರನಾಡು.
ಹೇಳು ಹೇಳು ಹೇಳು.
ಸ್ನೇಹಿತರೆ, ಇವತ್ತು ಕುಂಬಾಸಿಯಲ್ಲಿರುವ ಆನೆಗುಡ್ಡೆ ಶ್ರೀ ವಿನಾಯಕ ದೇವಸ್ಥಾನಕ್ಕೆ ಹೋಗಿ ಬರೋಣ ಬನ್ನಿ.
ಆನೆಗುಡ್ಡೆ ಶ್ರೀ ವಿನಾಯಕ ದೇವಸ್ಥಾನವು ಬಹು ಪ್ರಸಿದ್ಧ ಹಿಂದೂ ಧಾರ್ಮಿಕ ಕೇಂದ್ರವಾಗಿದ್ದು, ಉಡುಪಿ ಜಿಲ್ಲೆ ಕುಂದಾಪುರ ತಾಲೂಕಿನ ಕುಂಬಾಸಿಯಲ್ಲಿದೆ. ಇಲ್ಲಿ ಪ್ರತಿದಿನ ಸಾವಿರಾರು ಭಕ್ತಾದಿಗಳು ವಿನಾಯಕನ ದರ್ಶನ ಪಡೆಯುತ್ತಾರೆ. ಈ ಕ್ಷೇತ್ರವು ಪರಶುರಾಮ ಮಹರ್ಷಿಯ ಸೃಷ್ಟಿ ಎಂದು ಹೇಳಲಾಗುತ್ತದೆ. ಈ ದೇವಾಲಯದ ಪರಿಸರದಲ್ಲಿನ ಪ್ರಶಾಂತತೆ ನಿಜವಾಗಿಯೂ ಒಂದು ಅದ್ಭುತ ಅನುಭವ. ವಿನಾಯಕನ ಸನ್ನಿಧಾನದಲ್ಲಿ ಪ್ರತಿನಿತ್ಯ ಅನ್ನದಾನ ಸೇವೆ ನಡೆಯುತ್ತದೆ. ಜನರು ತಮ್ಮ ಅನೇಕ ಸಮಸ್ಯೆಗಳನ್ನು ವಿನಾಯಕ ಪರಿಹರಿಸುತ್ತಾನೆ ಎಂದು ನಂಬುತ್ತಾರೆ. ಶ್ರೀ ವಿನಾಯಕನ ಮೂರ್ತಿಯ ಬಗ್ಗೆ ಹೇಳುವುದಾದರೆ, ಮುಖ್ಯ ಗರ್ಭಗುಡಿಯು ಚತುರ್ಭುಜದಲ್ಲಿ 4 ತೋಳುಗಳನ್ನು ಹೊಂದಿರುವ ದೊಡ್ಡ ಬಂಡೆಯಲ್ಲಿ ಬೆಳ್ಳಿಯ ಕವಚದಿಂದ ಆವೃತವಾದ ರಚನೆಯಲ್ಲಿ ವಿನಾಯಕನನ್ನು ಹೊಂದಿದೆ. 12 ಅಡಿ ಎತ್ತರದ ಆನೆಗುಡ್ಡೆ ವಿನಾಯಕ ಉದ್ಭವ ಮೂರ್ತಿ ಆನೆಯ ರೂಪದಲ್ಲಿ ಒಂದೇ ಕಲ್ಲಿನಲ್ಲಿದೆ. ಹಣೆಯ ಮೇಲಿನ ತಿಲಕವು ಶ್ರೀಗಂಧದಿಂದ ಮಾಡಲ್ಪಟ್ಟಿದೆ ಮತ್ತು ದೇವರ ಸ್ವರ್ಣಮುಖವು ಸುಮಾರು 3 ಕೆಜಿ ಶುದ್ಧ ಚಿನ್ನದಿಂದ ಮಾಡಲ್ಪಟ್ಟಿದೆ. ಕವಚದ ಉಳಿದ ಭಾಗವು ಶುದ್ಧ ಬೆಳ್ಳಿಯಿಂದ ಮಾಡಲ್ಪಟ್ಟಿದೆ. ಎರಡು ತೋಳುಗಳು ವರದ ಹಸ್ತ ವರಗಳನ್ನು ನೀಡುತ್ತವೆ ಮತ್ತು ಎರಡು ಕೈಗಳು ಮೋಕ್ಷವನ್ನು ಸಾಧಿಸಲು ಸೂಚಿಸುತ್ತವೆ. ದೇಗುಲದ ಸುತ್ತಲೂ ಭಾರ್ಗವ ಪುರಾಣದ ಶಿಲ್ಪಕಲೆಗಳಿವೆ. ಈ ದೇವಸ್ಥಾನದಲ್ಲಿ ವಿನಾಯಕ ಮೂರ್ತಿಯು ನಿಂತಿರುವ ಭಂಗಿಯಲ್ಲಿ ಭಕ್ತಾದಿಗಳಿಗೆ ದರ್ಶನವನ್ನು ಕೊಟ್ಟಿರುತ್ತಾನೆ. ಮೂರ್ತಿಯ 4 ಹಸ್ತದಲ್ಲಿ 2 ವರದ ಹಸ್ತವು ಭಕ್ತರು ಬೇಡಿದ ವರಗಳನ್ನು ಕೊಡಲು, ಇನ್ನೆರಡು ಹಸ್ತವು ಶರಣಾಗತಿ ಆಗಿರಬೇಕೆಂಬುದನ್ನು ತೋರಿಸುತ್ತದೆ. ಈ ದೇವಸ್ಥಾನದ ಇತಿಹಾಸ ನೋಡುವುದಾದರೆ, ಪುರಾಣಗಳ ಪ್ರಕಾರ ಈ ಕ್ಷೇತ್ರದಲ್ಲಿ ಬರಗಾಲವು ಬಂದಾಗ ಅಗಸ್ತ್ಯ ಮುನಿಗಳು ವರುಣನ ಮನವೊಲಿಸಲು ಯಜ್ಞವೊಂದನ್ನು ಇಲ್ಲಿ ನೆರವೇರಿಸಿದರು. ಈ ಯಜ್ಞವನ್ನು ಭಂಗಗೊಳಿಸಲು ಕುಂಭಾಸುರನೆಂಬ ರಾಕ್ಷಸನು ಋಷಿಮುನಿಗಳಿಗೆ ಉಪಟಳ ನೀಡಲಾರಂಭಿಸಿದನು. ಋಷಿಗಳನ್ನು ಕಾಪಾಡಲು ಭೀಮನು ಗಣೇಶನಿಂದ ವರವಾಗಿ ಪಡೆದ ಗದೆಯಿಂದ ಕುಂಭಾಸುರನನ್ನು ಕೊಂದಿರುವನು. ಇನ್ನು ಪೌರಾಣಿಕ ಹಿನ್ನೆಲೆಯನ್ನು ನೋಡುವುದಾದರೆ ಕುಂಭಾಸಿಗೆ ಹರಿಹರ ಕ್ಷೇತ್ರ, ಮಧುಕಾನನ, ಗೌತಮ ಕ್ಷೇತ್ರ, ನಾಗಾಚಲ, ಆನೆಗುಡ್ಡೆ, ಕುಂಭಕಾಶಿ ಮುಂತಾದ ಹೆಸರುಗಳಿವೆ. ಪ್ರತಿ ಹೆಸರಿನ ಹಿಂದೆಯೂ ಪೌರಾಣಿಕ ಕಥೆಗಳಿವೆ. ಹಿಂದೆ ಮಹಾ ತೇಜಸ್ವಿಯಾದ ಕುಂಭಾಸುರನೆಂಬ ರಾಕ್ಷಸನು ರಾಮಚಂದ್ರನಿಗೆ ಭಯಪಟ್ಟು ಮಹೇಂದ್ರಗಿರಿಯಲ್ಲಿ ಅವಿತುಕೊಂಡಿದ್ದನು. ಕಾಲಾಂತರದಲ್ಲಿ ಅಲ್ಲಿಂದ ಹೊರಟು ನಾರದನ ಮಾತಿನಂತೆ ಈಶ್ವರನನ್ನು ಮೆಚ್ಚಿಸಿ ವರಪಡೆದು ಮದೋನ್ಮತ್ತನಾಗಿ ಶ್ರೀ ಕ್ಷೇತ್ರಕ್ಕೆ ಬಂದು ಸಿಕ್ಕಿದ ಜನರನ್ನೆಲ್ಲ ದಂಡಿಸಿ ಸೇನಾ ಸಮೇತನಾಗಿ ರಾಜ್ಯ ಸ್ಥಾಪನೆ ಮಾಡಿ ರಾಜ್ಯಭಾರ ನಡೆಸತೊಡಗಿದನು. ಈತನಿಗೆ ಭಯಪಟ್ಟು ಅಲ್ಲಿನ ಜನರು ಓಡಿ ಹೋದರು. ಆ ಸಮಯ ಪಾಂಡವರು ದ್ರೌಪದಿಯ ಸಹಿತ ವನವಾಸಿಗಳಾಗಿ ತೀರ್ಥಯಾತ್ರೆ ಮಾಡುತ್ತಾ ತುಂಗಭದ್ರಾ ತೀರದಲ್ಲಿರುವುದನ್ನು ತಿಳಿದ ಗೌತಮಾದಿ ಮುನಿಗಳು ಅಲ್ಲಿಗೆ ಹೋಗಿ ತಮ್ಮ ಸಂಕಷ್ಟವನ್ನು ಪಾಂಡವರಲ್ಲಿ ತೋಡಿಕೊಂಡರು. ಪರಿಸ್ಥಿತಿಯನ್ನು ಅರಿತು ಧರ್ಮರಾಯನು ಸೋದರರೊಡನೆ ಕೂಡಿಕೊಂಡು ಭಾರ್ಗವ ಕ್ಷೇತ್ರವನ್ನು ಸೇರಿ ಮಧುವನಕ್ಕೆ ಬಂದು ಕ್ಷೇತ್ರದ ದರ್ಶನ ಮಾಡಿದನು. ಸ್ವಲ್ಪ ದಿನಗಳಲ್ಲಿ ನಾಗಾಚಲಕ್ಕೆ ಬಂದು ಗಣೇಶನನ್ನು ಅರ್ಚಿಸಿ ಭೀಮಾದಿಗಳನ್ನು ರಾಕ್ಷಸರ ಸಂಹಾರಕ್ಕೆ ಕಳುಹಿಸಿಕೊಟ್ಟನು. ಭೀಮಾದಿಗಳು ಶಂಖನಾದ ಮಾಡುತ್ತಾ ಮುಂದುವರೆಯಲು ಕುಂಭಾಸುರನು ಯುದ್ಧಕ್ಕೆ ಬಂದನು. ಭೀಮನಿಗೂ ಕುಂಭಾಸುರನಿಗೂ ಭಯಂಕರ ಗದಾಯುದ್ಧ ನಡೆಯಿತು. ಅದರಲ್ಲಿ ರಾಕ್ಷಸನೇ ಜಯಶಾಲಿಯಾಗುವಂತಿದ್ದಾಗ ಅಶರೀರವಾಣಿಯೊಂದು ಉಂಟಾಯಿತು. ಕೂಡಲೇ ಭೀಮನು ಗಣೇಶನನ್ನು ಮನದಲ್ಲೇ ಸ್ಮರಿಸಿ ಪ್ರಸಾದರೂಪವಾದ ಖಡ್ಗವನ್ನು ಧರಿಸಿ ಕುಂಭಾಸುರನನ್ನು ಸಂಹಾರ ಮಾಡಿ ಮತ್ತುಳಿದ ರಾಕ್ಷಸರನ್ನು ನಿರ್ನಾಮಗೊಳಿಸಿದನು. ಶರೀರವಾಣಿಯಂತೆ ಖಡ್ಗದ ಶಕ್ತಿಯಿಂದ ಅಸುರನ್ನು ಸಂಹಾರ ಮಾಡಿದ್ದರಿಂದ ಈ ಕ್ಷೇತ್ರ ಕುಂಭ ಪ್ಲಸ್ ಅಸಿ, ಅಸಿ ಅಂದರೆ ಖಡ್ಗ, ಅವೆರಡು ಸೇರಿಸಿ ಕುಂಭಾಸಿ ಎಂದು ಸುಪ್ರಸಿದ್ಧವಾಯಿತು. ಆನೆಗುಡ್ಡೆ ವಿನಾಯಕ ದೇವಸ್ಥಾನದ ಇತಿಹಾಸ ಮತ್ತು ವಾಸ್ತುಶಿಲ್ಪದ ಬಗ್ಗೆ ತಿಳಿದುಕೊಳ್ಳೋಣ. ಆನೆಗುಡ್ಡೆ ಎಂಬ ಪದವು ಆನೆ ಎಂಬ ಅರ್ಥದ ಆನೆ ಪದದಿಂದ ಮತ್ತು ಗುಡ್ಡವನ್ನು ಸೂಚಿಸುವ ಗುಡ್ಡೆ ಪದದಿಂದ ಬಂದಿದೆ. ಈ ದೇಗುಲವು ಗಣೇಶನ ನೆಲೆಯಾಗಿದೆ. ಪ್ರಸಿದ್ಧ ಋಷಿಯಾಗಿದ್ದ ಪರಶುರಾಮನಿಂದ ರಚಿಸಲ್ಪಟ್ಟ ಪರಶುರಾಮ ಸೃಷ್ಟಿ ಎಂದು ಕರೆಯಲ್ಪಡುವ ರಾಜ್ಯದ ಯಾತ್ರಿಕರು ಗೌರವ ಸಲ್ಲಿಸುವ ಅನೇಕ ಪ್ರಮುಖ ದೇವಾಲಯಗಳಲ್ಲಿ ಈ ದೇವಾಲಯವು ಒಂದಾಗಿದೆ. ಈ ಗ್ರಾಮವು ಭೀಕರ ಬರಗಾಲದಿಂದ ತತ್ತರಿಸಿದಾಗ ಪ್ರಖ್ಯಾತ ಸಂತನಾಗಿದ್ದ ಅಗಸ್ತ್ಯನು ಮಳೆಯ ದೇವರನ್ನು ತೃಪ್ತಿಪಡಿಸಲು ಯಜ್ಞವನ್ನು ಆಯೋಜಿಸಲು ಇಲ್ಲಿಗೆ ಆಗಮಿಸಿದನು ಎಂದು ಪುರಾಣಗಳು ಹೇಳುತ್ತವೆ. ಕುಂಭಾಸುರನೆಂಬ ರಾಕ್ಷಸನು ಅದನ್ನು ನಡೆಸುತ್ತಿದ್ದ ಸಂತರನ್ನು ವಿಚಲಿತಗೊಳಿಸಿ ಅದನ್ನು ಅಡ್ಡಿಪಡಿಸಲು ಪ್ರಯತ್ನಿಸಿದನು. ಸಂತರನ್ನು ರಕ್ಷಿಸುವ ಸಲುವಾಗಿ ಗಣೇಶನ ಎಲ್ಲ ಪಾಂಡವ ಸಹೋದರರಲ್ಲಿ ಅತ್ಯಂತ ಧೈರ್ಯಶಾಲಿಯಾದ ಭೀಮನಿಗೆ ಖಡ್ಗವನ್ನು ನೀಡಿ ಪ್ರತಿಷ್ಠಾಪಿಸಿದನು. ನಂತರ ಭೀಮನು ಖಡ್ಗವನ್ನು ಬಳಸಿ ರಾಕ್ಷಸನನ್ನು ನಾಶಪಡಿಸಿದನು. ಇದು ಸ್ಥಳೀಯ ಜನರಿಗೆ ಸಮೃದ್ಧಿಗೆ ಕಾರಣವಾಯಿತು. ನಂತರ ಜನರು ಆ ಸ್ಥಳದಲ್ಲಿ ವಿನಾಯಕನನ್ನು ಪೂಜಿಸಲು ಪ್ರಾರಂಭಿಸಿದರು. ಅದು ಅಂತಿಮವಾಗಿ ದೇವಾಲಯವಾಯಿತು. ದೇವಾಲಯಕ್ಕೆ ಹೆಚ್ಚಿನ ಸೇರ್ಪಡೆಗಳನ್ನು ಮಾಡಲಾಯಿತು ಮತ್ತು ತರುವಾಯ ಭಕ್ತರಿಗೆ ಕೂಡ ಮಾಡಲಾಯಿತು. ಈ ಪುರಾತನ ದೇವಾಲಯದ ಜೀರ್ಣೋದ್ಧಾರವನ್ನು 1985ರಲ್ಲಿ ಮಾಡಲಾಯಿತು. ಪ್ರವಾಸಿಗರಿಗೆ ಆಧುನಿಕ ಸೌಕರ್ಯಗಳನ್ನು ಒದಗಿಸಲಾಗಿದೆ. ಪ್ರಸ್ತುತ ದೇವಾಲಯದ ಆವರಣದ ಬಳಿ ವಸತಿ ಗೃಹ ಮತ್ತು ಬೋರ್ಡಿನ ಸೌಲಭ್ಯವನ್ನು ಪಡೆಯಬಹುದು. ವಸತಿ ಗೃಹಗಳ ಹೆಸರು ಆಮೋದ ಮತ್ತು ಪ್ರಮೋದ. ತುಲಾಭಾರ, ಗಣಹೋಮ, ಸತ್ಯಗಣಪತಿ ರಂಗಪೂಜೆ ಇವು ದೇವಾಲಯದ ವಿಶೇಷ ಸೇವೆಗಳಾಗಿವೆ. ಸತ್ಯಗಣಪತಿ ವ್ರತವನ್ನು ಇಷ್ಟಾರ್ಥ ಸಿದ್ಧಿಗಾಗಿ ಈ ಪೂಜೆಯನ್ನು ಮಾಡಿಸುತ್ತಾರೆ. ಇನ್ನು ವಿಶೇಷ ಪೂಜೆಯ ಬಗ್ಗೆ ಮಾತನಾಡುವುದಾದರೆ, ಪ್ರತಿದಿನ ಗಣೇಶನಿಗೆ ವಿಶೇಷ ಪೂಜೆಗಳು ನಡೆಯುತ್ತವೆ. ಬೆಳಗ್ಗೆ 5 ಗಂಟೆಗೆ, ಮಧ್ಯಾಹ್ನ 1 ಗಂಟೆಗೆ, ರಾತ್ರಿ 8:30ಕ್ಕೆ ತ್ರಿಕಾಲದಲ್ಲಿ ಪೂಜೆ ನಡೆಯುತ್ತದೆ. ಬೆಳಗ್ಗೆ 6ರಿಂದ ರಾತ್ರಿ 9ರ ತನಕ ಭಕ್ತಾದಿಗಳಿಗೆ ದೇವರ ದರ್ಶನಕ್ಕಾಗಿ ದೇವಾಲಯ ಮುಕ್ತವಾಗಿರುತ್ತದೆ. ವಾರದಲ್ಲಿ ಭಾನುವಾರ, ಮಂಗಳವಾರ, ಶುಕ್ರವಾರ ಹಾಗೂ ಸಂಕ್ರಮಣ, ಸಂಕಷ್ಟಹರ ಚತುರ್ಥಿ ಹಾಗೂ ಗಣೇಶ ಚೌತಿ ದಿನಗಳಲ್ಲಿ ಅಧಿಕ ಸಂಖ್ಯೆಯಲ್ಲಿ ಭಕ್ತಾದಿಗಳು ಸೇರುತ್ತಾರೆ. ಪ್ರತಿ ಹುಣ್ಣಿಮೆಯ ನಂತರದ ಚೌತಿಯಂದು ವಿಶೇಷ ಪೂಜೆಯು ದೇವಸ್ಥಾನದಲ್ಲಿರುತ್ತದೆ. ಮಾರ್ಗಶಿರ ಶುದ್ಧ ಚತುರ್ಥಿ ವಾರ್ಷಿಕ ರಥೋತ್ಸವ ನಡೆಯುತ್ತದೆ. ವರ್ಷದಲ್ಲಿ 8ರಿಂದ 10 ಸಹಸ್ರ ನಾಳಿಕೇರ ಗಣಯಾಗ ನಡೆಯುತ್ತದೆ.
ಸಪ್ತಕ್ಷೇತ್ರದಲ್ಲಿ ಒಂದು ಇದು.
ಹಾಂ.
ಲೋಕಪೀಠ, ಕುಮಾರಾದ್ರಿ, ಕುಂಭಾಶ್ಚ, ಧ್ವಜೇಶ್ವರ, ಕೋಡ ಗೋಕರ್ಣ, ಮೂಕಾಂಬ, ಸಪ್ತೇತಿ ಮೋಕ್ಷದಾಯಕ ಅನ್ನುವಾಗ ಮೂರನೇ ಕ್ಷೇತ್ರ ಇದು.
ಹಾಂ.
ತೀರ್ಥಕ್ಷೇತ್ರದಲ್ಲಿ ಮೂರನೇ ಕ್ಷೇತ್ರ ಅಂತ ಪರಶುರಾಮ ಷಷ್ಠಿಯಲ್ಲಿ.
ಮೂರನೇ ಕ್ಷೇತ್ರ. ಹಾಂ ಹಾಂ.
ದೇವರು ಕುಂಭದಲ್ಲಿರುವುದರಿಂದ ಕುಂಭಕಾಶಿ ಅಂತ ಇದೆ.
ಹಾಂ.
ದೇವರು ಬಾವಿಯಲ್ಲಿರುತ್ತೆ ದೇವರು ಒಳಗಡೆ.
ಹಾಂ.
ಅಲ್ಲಿ ಒಳಗೆ ಕುಂಭ ಇದೆ.
ಹಾಂ.
ಗೌತಮರ ಕಮಂಡಲು ಅಂತ ದೇವರ ಒಳಗಡೆ.
ಹಾಂ. ಹಾಂ.
ಆ ಬೆಳ್ಳಿ ತಟ್ಟೆ ಹತ್ರ ಕುಂಭ ಇದೆ.
ಓಕೆ.
ಇಲ್ಲಿ ಹೇಗಿದೆ ಹಾಗೆ ಇದೆ.
ಓಕೆ.
ಅದರಲ್ಲಿ ದೇವರು ಜಲರೂಪವಾಗಿರುವುದಲ್ಲಿ ಬಲದಲ್ಲಿ ಹರಿ, ಎಡದಲ್ಲಿ ಹರ ಇದ್ದಾರೆ.
ಜಲರೂಪವಾಗಿ. ಹರಿ.
ಎರಡು ತೀರ್ಥ ಇರೋದ್ರಿಂದ ತೀರ್ಥಕ್ಷೇತ್ರ. ಸೂರ್ಯ ಪುಷ್ಕರಣೆ ಮತ್ತು ಚಂದ್ರ ಪುಷ್ಕರಣೆ ಅಂತ ಎರಡು ತೀರ್ಥ ಇದೆ.
ಹಾಂ ಹಾಂ.
ಆದ್ದರಿಂದ ಇದು ತೀರ್ಥಕ್ಷೇತ್ರ.
ತೀರ್ಥಕ್ಷೇತ್ರ.
ಚತುರ್ಯುಗದ ಇತಿಹಾಸ.
ಹಾಂ.
ನಾಲ್ಕು ಯುಗದಿಂದ ಈ ದೇವಸ್ಥಾನ ಇದೆ ಇಲ್ಲಿ.
ನಾಲ್ಕು ಯುಗದಿಂದ.
ಕೃತಯುಗದಲ್ಲಿ ಹರಿಹರ ಕ್ಷೇತ್ರ ಅಂತ, ತ್ರೇತಾಯುಗದಲ್ಲಿ ಅಂದರೆ ಮಧುಕಾನನ ಅಂತ, ದ್ವಾಪರ ಯುಗದಲ್ಲಿ ಗೌತಮರ ಕ್ಷೇತ್ರ ಅಂತ, ಕಲಿಯುಗದಲ್ಲಿ ಕುಂಭಾಸಿ ಕ್ಷೇತ್ರ ಅಂತ.
ಹಾಂ. ಹಾಂ ಹಾಂ. ಕುಂಭಾಕ್ಷಿ ಕ್ಷೇತ್ರ.
ಹಾಗೆ 4 ಯುಗದ ಇತಿಹಾಸ ಇರುವಂತಹ ಕ್ಷೇತ್ರ ಇದು.
ಕ್ಷೇತ್ರ. ಹಾಂ
ಜನವರಿ 16ನೇ ತಾರೀಕು ಉತ್ಸವ, ಅಂದರೆ ಮಕರ ಸಂಕ್ರಾಂತಿ ಆಗಿ 2 ದಿವಸಕ್ಕೆ ಅಂತ.
ಹಾಂ ಹಾಂ ಹಾಂ
ಅಂದರೆ 7 ಕ್ಷೇತ್ರದಲ್ಲಿ ಒಂದೇ ದಿವಸ ಉತ್ಸವ ಆಗ್ತದೆ ಅಂತ. ಅದರಲ್ಲಿ ಇದು ಒಂದು.
ಹಾಂ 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 ಹ್ಞೂ.
ಜನವರಿ 16, 14 ಸಂಕ್ರಮಣ ಆದರೆ 14 ಉತ್ಸವ. 4 ವರ್ಷಕ್ಕೊಮ್ಮೆ ಸಂಕ್ರಾಂತಿ ಒಂದು ದಿವಸ ಮುಂಚೆ ಬರ್ತದೆ, 13 ಬರ್ತದೆ. ಆವಾಗ 15ನೇ ತಾರೀಕು ಉತ್ಸವ ಆಗ್ತದೆ.
ಹಾಂ ಓಕೆ. ಹಾಂ.
5 ದಿನದ ರಥೋತ್ಸವ ಇಲ್ಲಿ, 5 ದಿವಸ ಉತ್ಸವ ಇದೆ.
5 ದಿನದ ಉತ್ಸವ. ಹಾಂ ಹಾಂ ಹಾಂ.
ಇದಿಷ್ಟು ದೇವಸ್ಥಾನ ಹಿನ್ನೆಲೆ ಇರುವಂಥದ್ದು.
ಓಕೆ.
ಮಾತಾಡಲ್ಲ.
ಹಾಂ, ನಾನು ಹೊರನಾಡು.
ಹಾಂ, ಹೇಳು ಹೇಳು. ಹಾಂ, ಹೇಳು.
ಪ್ಲೇಸು ಹೇಳು. ಅಪ್ಪ ನೋಡ್ತಾನೆ.
ಹ್ಞೂ ಹ್ಞೂ ಹಾಂ, ಹೇಳು.
ಹೇಳು ಹೇಳು
ಒಂದು ಊರು ಯಾವುದು?
ಹೊರನಾಡು.
ಮತ್ತು ಇಲ್ಲಿಗೆ ದೇವಸ್ಥಾನಕ್ಕೆ ಬಂದಿದ್ದಾ?
ಹ್ಞೂ,
ಹಾಂ.
ಹೇಳು.
ಯಾವಾಗ ಬಂದ್ರಿ?
ನಾನು ಮೊನ್ನೆ
ಹಾಂ, ಎಲ್ಲಿದ್ರಿ?
ಈಗ ಸಾಲಿಗ್ರಾಮಕ್ಕೆ ಹೋಗ್ಬಿಟ್ಟು
ಸಾಲಿಗ್ರಾಮಕ್ಕೆ ಹೋಗಿದ್ದೆ.
ಹೌದಾ? ಮತ್ತೆ ಎಲ್ಲೆಲ್ಲಿಗೆ ಹೋಗಿದ್ರಿ?
ಮತ್ತೆ ಮನೆ.
ಮನೆ.
ಹಾಂ,
ಹಾಂ
ಇಲ್ಲಿ ಮಳೆ ಸ್ವಲ್ಪ ಕಡಿಮೆ ಇದೆ.
ಹಾಂ, ಹೇಳು.
ಹೇಳು.
ಸ್ವಲ್ಪ ಮಳೆ ಕಡಿಮೆ ಇದೆ,
ಹಾಂ
ಆರಾಮಾಗಿದ್ದೇವೆ.
ಆರಾಮಾಗಿದ್ದೆ.
ಅತ್ತೆ ಮನೆಯಿಂದ ಬಂದು ಇಲ್ಲಿ ಬಂದು ದೇವಸ್ಥಾನ ಆನೆಗುಂಡಿ ಗಣಪತಿ ಪ್ಲೇಸ್ ಎಲ್ಲ ನೋಡ್ಕೊಂಡು ಹೋಗೋಣ ಅಂತ ಹೇಳ.
ಹಾಂ.
ಅಯ್ಯೋ, ನಾವು ಹೋಗಲ್ಲ.